ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಹಬ್ಬದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ನಾನು ಲಾಗ್ ಹಾಕಿ, ತುಂಬ ದಿನವೇ ಆಗೋಯಿತು. ದಸರಾ ಆದಮೇಲೆ ಒಂದು ನವರಾತ್ರಿ ಶುರುವಾದ್ರ ಮೇಲೆ ಒಂದೆರಡು ಲಾಗ್ ಹಾಕಿದ್ದಷ್ಟೇ, ನನಗೆ ಕಂಟಿನ್ಯೂ ಆಗಿ ಲಾಗ್ ಹಾಕೋಕ್ಕಾಗಿಲ್ಲ. ಇವಾಗ ನಾನು ನಿಮ್ಮ ಜೊತೆ ನಮ್ಮ ಮನೇಲಿ ಹಬ್ಬ ಹೇಗೆ ಮಾಡಿದ್ವಿ ಅಂದ್ಬಿಟ್ಟಿದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ನೋಡೋಣ. ಮೊದಲನೇದಾಗಿ ನಾನು ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿದ್ದೆ. ಇವಾಗ ಮಾವಿನ ಸೊಪ್ಪು, ಬಾಗಿಲಿಗೆ ಮಾವಿನ ಸೊಪ್ಪು ಒಂದು ಸ್ವಲ್ಪ ಹಾಕೋಣ ಅಂದ್ಬಿಟ್ಟಿದ್ದೆ. ಮಾವಿನ ಸೊಪ್ಪು ಕಿತ್ಕೊಬಂದು ನೀಟಾಗಿ ತೊಳೆದಿದ್ದೆ. ಯಾಕಂದರೆ ಒಂಥರ ಕಪ್ಪು ಕಪ್ಪಗೆ ಗಲೀಜೆಲ್ಲ ಕೂತ್ಬಿಟ್ಟಿತ್ತು, ಅದಕ್ಕೋಸ್ಕರ ನೀಟಾಗಿ ಮಾವಿನ ಸೊಪ್ಪು ತೊಳ್ಕೊಂಡು ಈಗ ಇಲ್ಲಿ ರಂಗೋಲಿ ಹಾಕಿದ್ದೆ. ಚಿಕ್ಕದಾಗಿ ಒಂದೊಂದು ಹೂವಿಡೋಣ ರಂಗೋಲಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟಿದೆ ಇಡ್ತಾಯಿದ್ದೀನಿ. ನನಗೆ ಕಲ್ಲರೆಲ್ಲ ಹಾಕುವಷ್ಟು ಟೈಮ್ ಇರಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಸಿಂಪಲ್ಲಾಗಿ ಒಂದು ಚಿಕ್ಕದಾಗಿ ರಂಗೋಲಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಗಿಡದಲ್ಲಿ ಸ್ವಲ್ಪ ಹೂವು ಬಿಟ್ಟಿತ್ತು, ಸುಮ್ಮನೆ ಒಣಗೋಗುತ್ತೆ ಅಂದ್ಬಿಟ್ಟಿದೆ. ಹೂವು ಕಿತ್ಕೊಂಬರೋಣ ಅಂತ ಹೋದೆ. ಹೂವು ತೊಗೊಬಂದಿದ್ರು ನಮ್ಮ ಮನೆಯವರು, ಸೇವಂತಿಗೆ ಹೂವು ತೊಗೊಬಂದಿದ್ರು ಪೂಜೆಗೆ ಅಂದ್ಬಿಟ್ಟಿದೆ. ನಾನು ಅದನ್ನು ಸ್ವಲ್ಪ ಕಟ್ಟಿ ಮಾರೆಲ್ಲ ಮಾಡಿ ಇಟ್ಟಿದ್ದೆ, ಅಂದರೆ ಕಟ್ಬಿಟ್ಟಿದ್ದೆ ಬಾಗಿಲಿಗೆ ಕಳ್ಸಕ್ಕೆ ಹಾಕೋಕ್ಕೆ ಎಲ್ಲ ಅಂದ್ಬಿಟ್ಟಿದ್ದೆ. ಸ್ವಲ್ಪ ನಾನು ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಈ ಹೂವು ಕಟ್ಟಿರೋ ಹೂವು, ಸೇವಂತಿಗೆ ಹೂವನ್ನು ಎಲ್ಲ ನೀಟಾಗಿ ತೊಳೆದು ಇಡ್ತೀನಿ. ತೊಳೆದಿಟ್ಟು ನಾನು, ಯಾಕಂದರೆ ಅದು ನೀರೆಲ್ಲ ಅವಾಗೇ ದೇವ್ರಿಗೆ ಹೂವು ಹಾಕೋ ಟೈಮಲ್ಲೇ ತೊಳೆಯೋಕ್ಕೆ ಹೋದರೆ ನೀರೆಲ್ಲ ಬೀಳ್ತಾ ಇರುತ್ತೆ, ಅದಕ್ಕೋಸ್ಕರ ತೊಳೆದಿಟ್ಟೆ ಇವಾಗಲೇ ಬೆಳಗ್ಗೆನೇ. ಇವಾಗ ಚೆಂಡು ಹೂವು ಕೂಡ ತಗೊಬಂದಿದ್ರು, ಅದನ್ನು ಕೂಡ ರಾತ್ರಿಯೇ ನಾನು ಪೋಣಿಸಿ ಇಟ್ಟಿದ್ದೆ. ಇವಾಗ ಬಾಗಿಲಿಗೆ ಚೆಂಡು ಹೂವು ಸ್ವಲ್ಪ ಮಾವಿನ ಸೊಪ್ಪು ಹಾಕ್ಕೊಳ್ಳೋಣ ಅಂದ್ಬಿಟ್ಟಿದೆ, ಹಾಕ್ತಾಯಿದ್ದೀನಿ. ಬಿಸಿಲು ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಇವತ್ತು ಬಿಸಿಲು ಬಿಟ್ಟಿತ್ತು. ಇನ್ನು ಸಿಕ್ಸ್ ಫಾರ್ಟಿ ಫೈವ್ ಫಾರ್ಟಿ ಆಗಿತ್ತು, ಆವಾಗೇ ಎಷ್ಟು ಚೆನ್ನಾಗಿ ಬಿಸಿಲು ಬಿಟ್ಟಿದೆ ನೋಡ್ಬೋದು. ತುಂಬ ಬಿಸಿಲು ಇತ್ತು ಇವತ್ತು. ಮಾ ಬಾಗಿಲಿಗೆ ಮಾವಿನ ತೋರಣ ಮಾಡಿದ್ದಾಯಿತು. ಮಾವಿನ ತೋರಣ ಎಲ್ಲ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಬಂದುಬಿಟ್ಟಿದೆ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವರಿಗೆ ಹೂವೆಲ್ಲ ಹಾಕಿ ದೀಪ ಹಚ್ಚಿಬಿಟ್ಟಿದೆ. ನಾನು ರೆಡಿ ಮಾಡ್ಕೊಳ್ತೀನಿ. ಇಷ್ಟು ಮಾಡಿಕೊಂಡು ನಾನು ಅಡುಗೆ ಮನೆಗೆ ಹೋಗ್ಬಿಟ್ರೆ ನನಗೆ ಆಮೇಲೆ ಅಡುಗೆ ಆದ ತಕ್ಷಣ ಪೂಜೆ ಮಾಡ್ಕೋಬೋದು. ಎಲ್ಲ ರೆಡಿ ಮಾಡಿ ಇಟ್ಟು ಹೂವೆಲ್ಲ ಹಾಕಿ ದೀಪ ಹಚ್ಚಿ ಒಂದು ಸುಮ್ಮನೆ ಊದಿನ ಕಡ್ಡಿ ಬೆಳಗ್ಬಿಟ್ಟಿದ್ದೆ. ನಾನು ಅಡುಗೆ ಮಾಡೋಕ್ಕೆ ಹೋದೆ. ಅಡುಗೆ ಮಾಡಿಕೊಂಡು ಏನಪ್ಪ ಅಂದರೆ ನನಗೆ ಏನೂ ಇದು ಅಡುಗೆದೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಹನ್ನೆರಡು ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅನ್ನೋದು ಆಗಿತ್ತು. ಅದಕ್ಕೋಸ್ಕರ ನಮ್ಮತ್ತೆ ನಮ್ಮ ಮನೆಯಲ್ಲಿ ಒಬ್ಬರು ಬಾಡಿಗೆ ಇದ್ದರು, ಅವರು ಪೂಜೆ ಕರೆದಿದ್ರು. ಅವರು ದೀಪ ಹಾಕ್ತಾರೆ, ಅವರು ಉಪವಾಸ ಇದ್ದು ಬರೋಕ್ಕೆ ಹೇಳ್ತಾರೆ. ಅದಕ್ಕೋಸ್ಕರ ಅವರು ಅವ್ರ ಮನೆಗೆ ಪೂಜೆಗೆ ಹೋದರು. ಯಾವಾಗಲೂ ನಾನೇ ಹೋಗ್ತಾಯಿದ್ದಿದ್ದು, ನನ್ನ ಕೈಯಲ್ಲಿ ಉಪವಾಸ ಇರೋಕ್ಕಾಗಲ್ಲ, ನೀನೇ ಹೋಗಮ್ಮ ಅಂತಾರೆ. ಅದಕ್ಕೆ ನಾನೇ ಹೋಗ್ತಾಯಿದ್ದಿದ್ದು. ಈ ಸರಿ ನಮ್ಮ ನಾದಿನಿಯವರ ಅತ್ತೆ ಬಂದಿದ್ದರು. ಸೊ ಅದಕ್ಕೋಸ್ಕರ ಅವ್ರಿಗೆ ಕರ್ಕೊಂಡು ಹೋದಂಗೆ ಆಗುತ್ತೆ ಅಂದ್ಬಿಟ್ಟಿದೆ. ಅವ್ರಿಗೆ ಕರ್ಕೊಂಡು ನೀವು ಹೋಗ್ರಿ, ನಾನು ಮನೆಯಲ್ಲಿ ಪೂಜೆ ಮಾಡ್ಕೊ ಹಬ್ಬ ಮಾಡ್ತೀನಿ ಅಂದ್ಬಿಟ್ಟಿದ್ದೆ ಅಂದೆ. ಯಾವಾಗಲೂ ನಾನು ಬೆಳಗ್ಗೆ ಹೋಗೋಷ್ಟರೊಳಗೆ ಬೇಗ ಎದ್ದು ಎಷ್ಟಾಗುತ್ತೆ ಅಷ್ಟು ಅಡುಗೆ ಮಾಡಿ ಪೂಜೆ ಮಾಡಿ ಹೋಗ್ತಾಯಿದ್ದೆ. ಮತ್ತು ಒಂದು ನಾಲ್ಕು ಒಬ್ಬಟ್ಟು ಮಾಡಿ ದೇವ್ರ ಪೂಜೆ ಮಾಡಿ ಬಿಟ್ಟುಬಿಡೋರು. ನಾನು ಬಂದುಬಿಟ್ಟಿದ್ದೆ. ಆಮೇಲೆ ನಾನು ಬಂದು ಮಿಕ್ಕಿರೋ ಒಬ್ಬಟ್ಟೆಲ್ಲ ಮಾಡಿಕೊಂಡು ನಾನು ಮತ್ತೆ ಮಾಡ್ಕೊಳ್ತಾ ಇದ್ದೆ. ಈ ಸರಿ ಹಾಗಾಗಲಿಲ್ಲ. ಅವರು ಸರಿ ಆಯಿತು ನೀವೇ ಹೋಗಿಬರ್ರಿ ಅಂದ್ಬಿಟ್ಟಿದ್ದೆ. ಅವ್ರ ಜೊತೆ ವಯಸ್ಸಾದವ್ರ ಜೊತೆ ವಯಸ್ಸಾದವರೇ ಹೋದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟಿದ್ದೆ. ಅವ್ರಿಗೆ ಕಳಿಸ್ದೆ, ಅವರೇ ಹೋದರು. ನಾನು ಬೇಗ ಬೇಗ ಅವ್ರು ಹೋದ್ರ ಮೇಲೆ ಬೇಗ ಬೇಳೆ ಹಾಕಿ, ಅವರಿದ್ದಿದ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗಿರೋದು, ವೀಡಿಯೋ ಮಾಡ್ಕೋಬೋದಾಗಿತ್ತು. ನನಗಿಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೇನೂ ಆಗಲಿಲ್ಲ. ಅದಕ್ಕೋಸ್ಕರ ಹನ್ನೆರಡು ಗಂಟೆ ಒಳಗೆ ಪೂಜೆ ಆಗಬೇಕು ಅಂದ್ಬಿಟ್ಟಿದೆ. ಸಿಂಪಲ್ಲಾಗಿ ಒಬ್ಬಟ್ಟು ಮಾಡಿಕೊಂಡು ಅನ್ನ ಸಾಂಬಾರು ಚಿತ್ರಾನ್ನ ಪಲ್ಯ ಕೋಸಂಬರಿ ಒಬ್ಬಟ್ಟು ಮಾಡಿಕೊಂಡು ಪೂಜೆ ಮಾಡಿದೆ. ಪೂಜೆ ಮಾಡಾದಮೇಲೆ ನಾನು ವೀಡಿಯೋ ತೊಗೊಂಡೆ. ಯು ಪಿ ಎಸ್ಗೆ ಆಮೇಲೆ ಲ್ಯಾಪ್ಟಾಪ್ಗೆ ಯು ಪಿ ಎಸ್ಸು ಚಾಕು ಏನೇನಿತ್ತು ಎಲ್ಲದನ್ನು ನನ್ನ ಮಗ ಈ ಸರಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅವನು ಪೂಜೆ ಮಾಡ್ದ. ಇಲ್ಲಿ ಅಡುಗೆ ನಾನು ಮಾಡಿರೋದು ತೋರಿಸ್ತಾ ಇದ್ದೀನಿ. ಒಬ್ಬಟ್ಟು ಸಾಂಬಾರು, ಚಿತ್ರಾನ್ನ, ಕೋಸಂಬರಿ ಇಷ್ಟು ಮಾಡ್ಕೊಂಡಿದ್ದೆ. ಆಮೇಲೆ ಒಬ್ಬಟ್ಟು ಇನ್ನೂ ಮಾಡೋದಿದೆ, ಪೂಜೆಗಷ್ಟೇ ಮಾಡ್ಕೊಂಡಿದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಅನ್ನ, ಇಲ್ಲಿ ಹುಳಿ ಪಲ್ಯ ಮಾಡ್ಕೊಂಡಿದ್ದೆ. ಎಲ್ಲ ಥರದ ತರಕಾರಿ, ಬಟಾಣಿ, ಆಲೂ, ಕ್ಯಾರೆಟು ಎಲ್ಲ ಹಾಕ್ಬಿಟ್ಟಿದ್ದೆ. ಹುಳಿ ಮಾಡ್ಕೊಂಡಿದ್ದೆ, ವಡೆ ಮಾಡ್ಕೊಂಡಿದ್ದೆ. ವಡೆನೂ ತುಂಬ ಚೆನ್ನಾಗಿ ಬಂದಿತ್ತು. ಬೇಳೆ ಸಾಂಬಾರಿಗೆ ಒಬ್ಬಟ್ಟು ಅಂದರೆ ನಮ್ಮ ಮನೇಲಿ ವಡೆ ಇದ್ದೇ ಇರುತ್ತೆ. ಇವಾಗ ವಡೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ನಾನು ಇವಾಗ ಸ್ವಲ್ಪ ಅಷ್ಟೇ ಪೂಜೆ ಮಾಡ್ಕೊಂಡಿದ್ನಲ್ಲ, ಇವಾಗ ಒಬ್ಬಟ್ಟು ಮಾಡ್ಕೊಬಿಡೋಣ. ಒನ್ ತರ್ಟಿಗೆಲ್ಲ ನಮ್ಮ ಮನೆ ಎದುರುಗಡೆ ಒಬ್ಬರು ಇದ್ದಾರೆ ಅಂಕಲ್ಲು, ಅವರಿಗೆ ಊಟ ಕೊಡ್ತೀವಿ ಹಬ್ಬದಲ್ಲಿ. ಅವರೊಬ್ಬರೇ ಇರೋದು, ಅವರು ಒನ್ ತರ್ಟಿಗೆಲ್ಲ ಊಟ ಮಾಡ್ತಾರೆ. ಅದಕ್ಕೆ ಬೇಗ ಒಬ್ಬಟ್ಟು ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ, ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದೆ. ಮತ್ತು ನಮ್ಮ ನಾದಿನಿಯವ್ರಿಗೂ, ನಮ್ಮ ನಾದಿನಿಯವರ ಮಾವ ಬಂದಿದ್ದರು, ಅವರು ಒನ್ ತರ್ಟಿ ಒಳಗಡೆ ಊಟ ಮಾಡಿಬಿಡ್ತಾರೆ, ಅವ್ರಿಗೂ ಊಟ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಬೇಗ ನಾನು ಒಬ್ಬಟ್ಟು ಮಾಡಿಕೊಂಡು ಪೂರಿ ಮಾಡಿಬಿಡೋಣ ಅಂದ್ಬಿಟ್ಟಿದ್ದೆ. ಬೇಗ ಬೇಗ ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಬ್ಬಟ್ಟು ಮಾಡಿಕೊಂಡು ಆಯುಧ ಪೂಜೆ ಏನಾಯಿತು ಅಂದರೆ, ನಾನು ಅಡುಗೆಯಲ್ಲಿ ತುಂಬ ಬ್ಯುಸಿಯಾಗಿಬಿಟ್ಟಿದ್ದೆ, ನಾನೇನು ಹೋಗಲಿಲ್ಲ. ನಮ್ಮ ನನ್ನ ಮಗ ಮತ್ತು ನಮ್ಮ ಮನೆಯವರೇ ಗಾಡಿ ತೊಳೆದು ಅವರೇ ಪೂಜೆ ಮಾಡಿದ್ರು. ಇವಾಗ ನಾವು ಆಯುಧ ಪೂಜೆ ಅಂದರೆ ಇವಾಗ ಸುಮ್ಮನೆ ಒಂದು ಸ್ವಲ್ಪ ಹೂವು ಹಾಕಿ ಗಾಡಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವು ಹಾಕಿ ಪೂಜೆ ಮಾಡಿಬಿಡ್ತೀವಿ. ಒಂದು ತೆಂಗಿನಕಾಯಿ ಒಡೆದು ಪೂಜೆ ಮಾಡ್ತೀವಿ, ನಿಂಬೆಹಣ್ಣಿಟ್ಟು ಮಾಡ್ತೀವಿ. ನಮ್ಮ ಮನೆಯವರು ಅವರು ದೀಪಾವಳಿಯಲ್ಲಿ ಅವರ ಆಫೀಸಲ್ಲಿ ಕಾರು, ಗಾಡಿ, ಟೆಂಪೋ ಎಲ್ಲ ಇದ್ದಾವೆ, ಅಲ್ಲಿ ಅವರು ಪೂಜೆ ಮಾಡ್ಕೊಳ್ತಾರೆ. ದೀಪಾವಳಿಯಲ್ಲಿ ತುಂಬ ಜೋರಾಗಿ ಅವ್ರು ಪೂಜೆ ಮಾಡ್ತಾರೆ. ಆವಾಗ ಆ ಗಾಡಿನೂ ತಗೊಂಡೋಗಿ ಅಲ್ಲೇ ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರ ಇವಾಗ ಸುಮ್ಮನೆ ಮಾಮೂಲಿ ಒಂದು ಸ್ವಲ್ಪ ಹೂವು ಹಾಕಿಬಿಟ್ಟಿದೆ, ಪೂಜೆ ಮಾಡ್ಕೊಳ್ತೀವಿ ಅಷ್ಟೇ. ಅದೇನು ನಾನು ಲಾಗ್ ಮಾಡ್ಕೊಳಕ್ಕೆ ಹೋಗೋಕ್ಕಾಗಿಲ್ಲ. ಇಷ್ಟು ಮಾಡ್ಕೊ ಇಷ್ಟಾಗಿತ್ತು. ಮತ್ತು ಒಬ್ಬಟ್ಟಲ್ಲಿ ಬೇಗ ಬೇಗ ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದೀನಿ. ಒಬ್ಬಟ್ಟು ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಒಬ್ಬಟ್ಟು ಮಾಡಿಕೊಂಡು ಇವಾಗ ಆ ಎದುರುಗಡೆ ಮನೆ ಅಂಕಲ್ಗೆ ಮೇಲ್ಗಡೆ ಎಲ್ಲ ನಾನು ಊಟ ಕೊಟ್ಟು ಕಳಿಸ್ಬೇಕು. ಅದಕ್ಕೋಸ್ಕರ ಬೇಗ ಬೇಗ ಒಬ್ಬಟ್ಟು ಮಾಡಿಕೊಂಡು ಮತ್ತು ಅದ್ರ ಜೊತೆ ಸ್ವಲ್ಪ ಪೂರಿ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟಿದೆ, ಪೂರಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪೂರಿನೂ ಮಾಡ್ಕೊಳ್ತಾ ಇದ್ದೀನಿ. ಹೆಂಗೆ ಟೈಮ್ ಹೋಗುತ್ತೆ ಅಂದರೆ ಹಂಗೆ ಟೈಮ್ ಹೋಗುತ್ತೆ. ಒಂದು ಸರಿ ಇಲ್ಲಿ ಬೆಂಗಳೂರಲ್ಲಿ ಮಳೆ ಬರೋ ಹಂಗಾಗುತ್ತೆ, ಒಂದು ಸಲ ಬಿಸಿಲು ಬೀಳುತ್ತೆ, ಹೆಂಗೆಂಗೋ ಆಗುತ್ತೆ. ಇವಾಗ ಪೂರಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹೆಂಗಪ್ಪ ಅಂದರೆ ಒಬ್ಬಟ್ಟು ಸಾಂಬಾರಿದ್ದರೆ ವಡೆ ಬೇಕೇ ಬೇಕು, ಹುಳಿ ಮಾಡಿದ್ರೆ ಪೂರಿ ಬೇಕೇ ಬೇಕು. ಆ ರೀತಿ ಇಲ್ಲಿ ವಡೆ ಕೂಡ ಅವರಿಗೆ ಊಟಕ್ಕೆ ಕೊಟ್ಟು ಕೊಡಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ವಡೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮೇಲ್ಗಡೆ ಊಟ ಕೊಟ್ಬಿಡೋಣ ಅಂದ್ಬಿಟ್ಟಿದೆ. ನಾನು ಅವರು ತಗೊಂಡೋಗಿ ಮೇಲ್ಗಡೆ ಊಟ ಕೊಟ್ಟು ಬಂದೆ. ನನ್ನ ಮಗ ಈ ಸರಿ ಎಲ್ಲ ಪೂಜೆ ಮಾಡಿದ್ದು, ಲ್ಯಾಪ್ಟಾಪು, ಯು ಪಿ ಎಸ್ಸು ಮತ್ತು ಚಾಕು, ಮಿಕ್ಸಿ ಮಿಕ್ಸಿ ತಗೊಂಡೋಗಿ ಪೂಜೆ ಮಾಡಪ್ಪ ಅಂತ ಅಂದರೆ ಮಿಕ್ಸಿ ತೊಗೊಂಡೋಗಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ದಾನೆ. ಸರಿ ಆಯಿತು, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟಿದೆ, ಸುಮ್ಮನೆ ಅದೇ. ಲ್ಯಾಪ್ಟಾಪು ಓಪನ್ ಮಾಡಿ ಇಟ್ಟು ಪೂಜೆ ಮಾಡು ಅಂದರೆ ಹಾಗೆ ಪೂಜೆ ಮಾಡಿದ್ದಾನೆ. ಹೇಗೋ ಪೂಜೆ ಮಾಡು ಅಂದ್ಬಿಟ್ಟಿದೆ, ಸುಮ್ಮನೆ ಅದೇ. ನೋಡ್ಬೋದು ನೀವು ಇಲ್ಲಿ ಮಿಕ್ಸಿ ತೊಗೊಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ದಾನೆ ನನ್ನ ಮಗ. ಇವಾಗ ಅವ್ರಿಗೂ ಎಲ್ಲ ಊಟ ಕೊಟ್ಟು ನೋಡಿ ಇಷ್ಟು ಒಬ್ಬಟ್ಟು ಮಾಡಿಟ್ಟಿದ್ದೀನಿ.
ನಮ್ಮ ಅತ್ತೆಯವರು ಇನ್ನೂ ಬಂದಿಲ್ಲ. ಟೂ ಓ ಕ್ಲಾಕ್ ಆಯಿತು. ಎಲ್ಲರಿಗೂ ಊಟ ಕೊಟ್ಟು ನಾನು ಒಬ್ಬಟ್ಟು ಮಾಡಿಟ್ಟು ಅನ್ನೋಷ್ಟರಲ್ಲಿ ಟೂ ಓ ಕ್ಲಾಕ್ ಆಯಿತು. ತುಂಬ ಏನು ಬೇಳೆ ಹಾಕಿದ್ದಿಲ್ಲ. ಇವಾಗ ನಿಮಗೆ ತೋರಿಸ್ತೀನಿ ನೋಡಿ, ಗಾಡಿ ಈ ರೀತಿ ಪೂಜೆ ಮಾಡ್ಕೊಂಡಿದ್ದೀವಿ. ಅವ್ರ ಆಫೀಸಲ್ಲಿ ಅವ್ರು ಪೂಜೆ ಮಾಡ್ಕೊಳ್ತಾರೆ ದೀಪಾವಳಿಯಲ್ಲಿ. ಕಾರು ಟೆಂಪೋ ಎಲ್ಲ ಇದ್ದಾವಲ್ಲ, ಅದ್ರ ಜೊತೆ ಈ ಗಾಡಿನೂ ತೊಗೊಂಡೋಗಿ ಪೂಜೆ ಮಾಡ್ಕೊಳ್ತಾರೆ. ಸಿಂಪಲ್ಲಾಗಿ ನಾವು ಈ ರೀತಿ ಪೂಜೆ ಮಾಡಿದ್ವಿ. ಬೆಳಗ್ಗೆ ನನ್ನ ಮಗನ ವೀಡಿಯೋ ಮಾಡ್ಕೊ ಅಂತ ಅಂದರೆ ಅವನಿಗೆ ಗಾಡಿ ತೊಳೆಯೋದು, ಪೂಜೆ ಮಾಡೋದು ಇದೆಲ್ಲ ಏನೋ ಒಂಥರ ಮಕ್ಕಳಿಗೆ ಇಷ್ಟ ಅಲ್ಲ, ಗಾಡಿ ತೊಳೆಯೋದು ಎಲ್ಲ. ಒಂದು ಸೈಕಲೆಲ್ಲ ತೊಗೊಂಡೋಗಿ ತೊಳೆದು ಪೂಜೆ ಮಾಡ್ಕೊಂಡ. ಅದಕ್ಕೆ ನಾನೇನು ಹೇಳಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಅಯ್ಯೋ, ಅವ್ರಿಗೆ ಹೇಳಿ ಮಾಡ್ಸೋಕ್ಕಿಂತ ಸುಮ್ಮನೆ ಇರೋದು ಬೆಸ್ಟು ಅಂದ್ಬಿಟ್ಟಿದೆ. ಇಲ್ಲಿ ನಮ್ಮ ಅತ್ತೆಗೆ ಬಿಡೋದಕ್ಕೆ ಬಂದಿದ್ದರು. ಅದಕ್ಕೋಸ್ಕರ ಅವರಿಗೆ ಟೀ ಜೊತೆ ವಡೆ ಕರೆದು ಕೊಟ್ಟೆ. ತುಂಬ ಚೆನ್ನಾಗಿತ್ತು ಟೀ ಜೊತೆ ವಡೆ, ಸಖತ್ತಾಗಿತ್ತು. ನಮ್ಮ ಮನೆಯವರು ಅಷ್ಟೊತ್ತಿಗೆ ಇದ್ದರು, ಅವರು ಮಲಗಿಬಿಟ್ಟಿದ್ರು. ಬೆಳಗ್ಗೆ ಇಲ್ಲಿ ದಸರಾ ಮಾಡ್ತಾರೆ, ಅಲ್ಲಿಗೆ ಹೋಗಿದ್ದರು. ಬೆಳಗ್ಗಿನ ಜಾವ ಬಂದು ಬಂದಿದ್ದರು. ಪೂಜೆ ಮಾಡಿ ಮಲಗಿದವರು ಇವಾಗ ಎದ್ದರು. ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕ್ಗೆ ಎದ್ದರು. ನನಗೆ ಕೊಬ್ಬರಿ ಚಟ್ನಿ ಮಾಡು ಕೊಬ್ ಪೂರಿ ಜೊತೆ ಅಂದರು. ಸರಿ ಆಯಿತು ಅಂದ್ಬಿಟ್ಟಿದ್ದೆ. ಅವ್ರಿಗೆ ಕೊಬ್ಬರಿ ಚಟ್ನಿ ಮಾಡಿ ಪೂರಿ ಕರೆದು ಊಟಕ್ಕೆ ಕೊಟ್ಟೆ. ನಮ್ಮ ಮನೆಯವರು ಬಿಸ್ನೆಸ್ ಮಾಡ್ತಾರಲ್ವ, ಎ ವಿ ಸೋಸ್ ಅಂತ, ಅವರು ಸ್ವೀಟ್ ಬಾಕ್ಸ್ ಕೊಟ್ಟಿದ್ದರು. ಅವರೊಂದು ಕಂಪ್ನಿಗಳಿಗೆಲ್ಲ ಪೂಜೆ ಮಾಡ್ತಾರೆ, ಮಾಡೋದೆಲ್ಲ ಇವ್ರಿಗೆ ಕೊಡೋದು. ಅದು ಸ್ವೀಟ್ ಬಾಕ್ಸ್ ಕೊಟ್ಟಿದ್ದರು, ಸಖತ್ತಾಗಿತ್ತು. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆ್ಯಪಲ್ಲು, ಬನಾನ ಎಲ್ಲ ಕೊಟ್ಟಿದ್ದರು. ಮತ್ತು ಸ್ವೀಟ್ ಬಾಕ್ಸು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು ಸ್ವೀಟೆಲ್ಲ, ಸಖತ್ತಾಗಿತ್ತು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರ ಮನೇಲೆಲ್ಲ ದಸರಾ ಆಚರಣೆ ಮಾಡಿದ್ರಿ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಇದು ಬೆಳಗ್ಗೆನೇ ತೊಗೊಬಂದಿದ್ರು ನಮ್ಮ ಮನೆಯವರು. ಬೆಳಗ್ಗೆನೇ ಪೂಜೆ ಮಾ ಆಗಿತ್ತು, ಬೆಳಗ್ಗೆನೇ ತೊಗೊಬಂದಿದ್ರು. ನಾನೇನು ಓಪನ್ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಅತ್ತೆ ಮಾವ ನನ್ನ ಮಗ ಎಲ್ಲ ಇದ್ರಲ್ಲ, ಅವರು ಓಪನ್ ಮಾಡಿ ಎಲ್ಲ ತಿಂದಿದ್ದಾರೆ ಒಂದೊಂದು. ಇಲ್ಲಿ ಅರ್ಧ K G biscuit, full dry ಫ್ರೂಟ್ಸಲ್ಲೇ ಮಾಡಿರೋ ಅರ್ಧ ಕೆ ಜಿ ಬಿಸ್ಕೆಟು, ಕಾಲು ಕೆ ಜಿ ದ್ರಾಕ್ಷಿ, ಕಾಲು ಕೆ ಜಿ ಗೋಡಂಬಿ, ಕಾಲು ಕೆ ಜಿ ಬಾದಾಮಿ, ಅರ್ಧ ಕೆ ಜಿ ಸ್ವೀಟು, ಅರ್ಧ ಕೆ ಜಿ ಎಲ್ಲ ಥರದ್ದು ಮಿಕ್ಸು ಸ್ವೀಟು, ಮತ್ತು ಅರ್ಧ ಕೆ ಜಿ ಚೌ ಚೌ. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿತ್ತು. ಸ್ವೀಟ್ಸ್ ಆಗಲಿ ಡ್ರೈ ಫ್ರೂಟ್ಸ್ ಆಗಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಸ್ವೀಟ್ ಅಂತೂ ಫ್ರೆಶ್ ಆಗಿ ಸಖತ್ತಾಗಿತ್ತು. ಆಶಾ ಬೇಕ್ರಿಯವ್ರದ್ದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಆಶಾ ಬೇಕ್ರಿಯಿಂದ ಚೌ ಚೌ ಆಗಲಿ ಸ್ವೀಟ್ ಆಗಲಿ ತೊಗೊಬಂದು ತಿನ್ನಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆಗಿತ್ತು ನಮ್ಮ ಮನೆ ಹಬ್ಬ.
ಆ ದೇವಿ ಒಂಬತ್ತು ದಿನವೂ ಒಂಬತ್ತು ಅವತಾರದಲ್ಲಿ ಬಂದು, ಒಂಬತ್ತು ದಿವಸನೂ ಒಂದೊಂದು ಅವತಾರದಲ್ಲಿ ಬಂದು ಪೂಜೆನ ಸ್ವೀಕಾರ ಮಾಡ್ತಾಳೆ. ಲಾಸ್ಟನೇ ದಿನ ಶಾಂತವಾಗಿ ಆಯುಧ ಅವಳು ಹೋಗಿ ಯುದ್ಧ ಮಾಡಿ ಎಲ್ಲ ಬರ್ತಾಳಲ್ಲ, ಆಯುಧ ಎಲ್ಲ ಇಟ್ಟು ಪೂಜೆ ಮಾಡಿ ಅವಳು ಶಾಂತ ರೂಪದಲ್ಲಿ ಕುತ್ಕೊಂಡು ಪೂಜೆನ ನಗು ಮುಖದಿಂದ ಪೂಜೆನ ಸ್ವೀಕಾರ ಮಾಡ್ತಾಳೆ. ಅದಕ್ಕೆ ಇವತ್ತು ಆಯುಧ ಎಲ್ಲ ಇಟ್ಟು ಆಯುಧ ಪೂಜೆ ಅಂದ್ಬಿಟ್ಟಿದೆ ಮಾಡ್ತಾರೆ. ಇಷ್ಟು ಈ ಸಖತ್ತಾಗಿತ್ತು ಸ್ವೀಟ್ ಅಂತೂ ತುಂಬ ಚೆನ್ನಾಗಿತ್ತು. ಈ ಬಿಸ್ಕೆಟ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ನಮ್ಮ ಮನೇಲಿ ಇಷ್ಟ ಆಗಿತ್ತು ಹಬ್ಬ. ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye bye.